ಇವತ್ತಿನ ವಿಡಿಯೋದಲ್ಲಿ ಈ ಡ್ರೈ tubifex worms ನಾವು ಫಿಶಸ್ಗೆ ಯಾವ ತರ ಫೀಡ್ ಮಾಡೋದು, ಫೀಡ್ ಮಾಡೋದ್ರಿಂದ ಏನೇನು ಯೂಸು ಎಲ್ಲದನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗುರು ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಡ್ರೈ ವರ್ಮ್ಸ್ನ ನಾವು ಫಿಶಸ್ಗೆ ಯಾವ ಥರ ಫೀಡ್ ಮಾಡ್ಬೋದು ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ನಮ್ಮ ಚಾನಲಲ್ಲಿ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಆದರೆ ಕಂಪ್ಲೀಟ್ ಆಗಿದೆ. ಇದೆಲ್ಲ ನಿಮ್ಮದು ಸಪೋರ್ಟ್ ಇಲ್ಲದೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಚಾನಲ್ ಕೂಡ ಬೆಳೀಲಿ. ಹಾಗೆ ಗಿವ್ ಅವೇ ಅನೌನ್ಸ್ಮೆಂಟನ್ನು ಇದೇ ವಿಡಿಯೋದಲ್ಲಿ ಮಾಡಿರ್ತೀನಿ, ವಿಡಿಯೋನ ಎಂಡ್ ತನಕ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಗುರು, ಮೊದಲಿಗೆ ಈ ಡ್ರೈ tubifex worms ಏನಂತ ಹೇಳಿ ನೋಡೋದಾದ್ರೆ, ಇದೊಂದು ಲೈವ್ ಫುಡ್ಡನ್ನು ಚೆನ್ನಾಗಿ ಫ್ರೀಸ್ ಮಾಡಿ ಈ ಥರ ಪ್ಯಾಕ್ ಮಾಡಿರ್ತಾರೆ. ಇದನ್ನು ನಾವು ಸುಮಾರು ದಿನ ತನಕ ಸ್ಟೋರ್ ಮಾಡಿ ನಮ್ಮ ಫಿಶಸ್ಗೆಲ್ಲ ಫೀಡ್ ಮಾಡ್ಬೋದು, ಮೀನಿನ ಮರಿಗಳಿಗೆ, ಮೀನಿಗೆ, ಹಾಗೆ ಇದರಲ್ಲಿ ಟರ್ಟಲ್ ಕೂಡ ಫೀಡ್ ಮಾಡ್ಬೋದು ಅಂತ ಹೇಳಿ ಇದರಲ್ಲಿ ಪಿಕ್ಚರ್ಸ್ ಎಲ್ಲ ಇದೆ. ಹಾಗೆ ಈ ಫುಡ್ಡನ್ನು ಕೊಡೋದ್ರಿಂದ ಇದರಲ್ಲಿ ಜಾಸ್ತಿ ನ್ಯೂಟ್ರಿಷನ್ ಹಾಗೆ ಪ್ರೋಟೀನ್ ಎಲ್ಲ ಇರುತ್ತೆ. ಇದರಿಂದ ಫಿಶಸ್ ಇಂದು ಟೈಲ್ ಹಾಗೆ ಕಲರ್ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆ ಈ ಒಂದು ಫುಡ್ ತುಂಬಾ ರೀಸನೇಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಈ ಒಂದು ಚಿಕ್ಕ ಪ್ಯಾಕೆಟ್ ಬರೀ ಹದಿನೈದು ರೂಪಾಯಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದರಲ್ಲಿ ದೊಡ್ಡ ಪ್ಯಾಕೆಟ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಇದನ್ನ ಯೂಸ್ ಮಾಡ್ಬೋದು. ಇದನ್ನ ಯಾವ ತರ ನಾವೀಗ ಫೀಡ್ ಮಾಡ್ಬೋದು ಅಂತೆಲ್ಲ ಹೇಳಿ ಈಗ ಸಂಪೂರ್ಣವಾಗಿ ನಿಮ್ಗೆ ಗುರು, ಮೊದಲಿಗೆ ನಾವು ಇದನ್ನ ಓಪನ್ ಮಾಡ್ಕೊಳ್ಳೋಣ.
ಗುರು ತಿಳಿಸ್ತೀನಿ.
ಓಪನ್ ಮಾಡಿ ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ ನಿಮ್ಗೆ ಈಗ ತೋರಿಸ್ತೀನಿ. ಕಟ್ ಮಾಡ್ಕೊಂಡೆಲ್ಲ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಈ ರೀತಿಯಾಗಿರುತ್ತೆ. ಈ ತರ ಚಿಕ್ಕದಾಗಿ ಮಾಡಿಟ್ಟಿರ್ತಾರೆ. ಎಲ್ಲ ಸುಮಾರು tubifex ವರ್ಮ್ಸ್ನೆಲ್ಲ ಸೇರಿಸಿ ಈ ರೀತಿ ಶೇಪಲ್ಲಿ ಮಾಡಿರ್ತಾ ಇರ್ತಾರೆ. ಇದು ಈ ಒಂದು ಹದಿನೈದು ರೂಪಾಯಿ ಪ್ಯಾಕೆಟಲ್ಲಿ ಇಷ್ಟೇ ಇರುತ್ತೆ. ನೀವೇನಾದರೂ ದೊಡ್ಡ ಪ್ಯಾಕೆಟ್ ತಗೊಂಡ್ರೆ ಅದರಲ್ಲಿ ಇದೇ ಥರ ತುಂಬ ಜಾಸ್ತಿ ಪೀಸಸ್ ಎಲ್ಲ ಇರುತ್ತೆ. ಹಾಗೆ ನಾನಿವಾಗ ಇದನ್ನ ಮೀನಿನ ಮರಿಗಳಿಗೆ ಯಾವ ಥರ ಫೀಡ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಗಪ್ಪೀಸ್ ಮರಿ ಹಾಗೆ ಬೆಟ್ಟ ಫಿಶಿಂದು ಬೇರೆ ಬೇರೆ ಮೀನಿನ ಮರಿಗಳಿಗೆಲ್ಲ ಯಾವ ಥರ ಫೀಡ್ ಮಾಡ್ಬೋದು ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಇದನ್ನು ಮೀನಿನ ಮರಿಗೆ ಕೊಡೋದ್ರಿಂದ ಬೇಗ ಗ್ರೋತ್ ಹಾಗೆ ಕಲರ್ ಎಲ್ಲ ಚೆನ್ನಾಗೇ ಬರುತ್ತೆ. ನೀವೇನು ನಾರ್ಮಲ್ ಫಿಶ್ ಫುಡ್ ಕೊಡ್ತೀರಲ್ಲ ಅದಕ್ಕಿಂತ ಜಾಸ್ತಿ ರಿಸಲ್ಟು ಈ ಫಿಶ್ ಫುಡ್ಡಲ್ಲಿ ಇರುತ್ತೆ. ನಾವು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಡೈರೆಕ್ಟಾಗಿ ಫೀಡ್ ಮಾಡಬಾರ್ದು. ಈ ಥರ ಮಾಡೋದ್ರಿಂದ ಫೀಡ್ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಸ್ವಲ್ಪ ಫುಡ್ ಕೂಡ ವೇಸ್ಟ್ ಆಗುತ್ತೆ. ಈ ಥರ ನಾವು ಡೈರೆಕ್ಟಾಗಿ ಫೀಡ್ ಮಾಡಬಾರ್ದು.
ಒಂದು ವೇಳೆ
ನಿಮ್ಮ ಹತ್ರ ಜಾಸ್ತಿ ಗಪ್ಪೀಸ್ ಮರಿ ಅಥವಾ ಬೇರೆ ಯಾವುದಾದ್ರೂ ಫಿಶ್ ಅಥವಾ ಟ್ಯಾಂಕ್ ಎಲ್ಲ ಸುಮಾರಿದೆ ಅಂದರೆ ಅದಕ್ಕೆ ಈ ಥರ ಫೀಡ್ ಮಾಡೋದ್ರಿಂದ ಜಾಸ್ತಿ ಫುಡ್ ಎಲ್ಲ ಕನ್ಸ್ಯೂಮ್ ಆಗುತ್ತೆ. ಹಾಗೆ ನಿಮಗೆ ಎಷ್ಟು ಫೀಡ್ ಮಾಡಬೇಕು ಅನ್ನೋದು ಐಡಿಯಾ ಸಿಗೋದಿಲ್ಲ. ಇದನ್ನು ಈಗ ಯಾವ ಥರ ಫೀಡ್ ಮಾಡ್ಬೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಗುರು, ಇದನ್ನು ಫೀಡ್ ಮಾಡೋದಕ್ಕೆ ಈ ಥರ ಒಂದು ಏನಾದರೂ ಕಂಟೈನರ್ನಲ್ಲಿ ಸ್ವಲ್ಪ ನೀರನ್ನ ತಗೊಳ್ಳಿ, ಚೆನ್ನಾಗಿರೋ ನೀರನ್ನು. ಹಾಗೆ ಅದಕ್ಕೆ ಈ tubifex worms ಇದೆಯಲ್ಲ ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಬೇಕು. ನಿಮಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟನ್ನು ಹಾಕ್ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಈ ಥರ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಹಾಗೆ ಇದನ್ನು ನೀರಿಗೆ ಹಾಕಿ ಅದ್ರ ಮೇಲೆ ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡಿ. ಅದು ಫುಲ್ ಕಂಪ್ಲೀಟಾಗಿ ನೆನೆದ್ರ ಮೇಲೆ ಈ ಥರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಅವಾಗ ಅದರಲ್ಲಿರೋದೆಲ್ಲ ಸಪ್ರೇಟಾಗಿ ನಿಮಗೆ ಇದರಲ್ಲಿ ಎಷ್ಟು ವರ್ಮ್ಸ್ ಇದೆ ಅಂತ ಹೇಳಿ ಗೊತ್ತಾಗುತ್ತೆ.
ಸೊ ಈಗ ನೀವು ನೋಡ್ತಾ ಇರ್ಬೋದು, ನಾನು ಇಷ್ಟೇ ಲೈಟಾಗಿ ಇದನ್ನು ಮಿಕ್ಸ್ ಮಾಡೋದಕ್ಕೆ ಇದರಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ವರ್ಮ್ಸ್ ಇದೆ ಅಂತ ಹೇಳಿ. ನೀವೀಗ ನೋಡ್ತಾ ಇರ್ಬೋದು ಮಿಕ್ಸ್ ಮಾಡಿ ಅದ್ರ ಮೇಲೆ ಎಷ್ಟು ವರ್ಮ್ಸ್ ಇದೆ ಅಂತ ಹೇಳಿ. ನೀವು ಇದನ್ನು ಈಗ ನಿಮ್ದು ಎಲ್ಲ ಫಿಶಸ್ಗೂ ಫೀಡ್ ಮಾಡ್ಬೋದು ಇಷ್ಟು ಚಿಕ್ಕ ಪೀಸಿಂದ. ಹಾಗೆ ನೀವೇನಾದರೂ ಡೈರೆಕ್ಟಾಗಿ ಫೀಡ್ ಮಾಡಿದರೆ ಅಷ್ಟು ಫಿಶಸ್ಗೆ ಇದು ಫೀಡ್ ಮಾಡೋಕೆ ಆಗ್ತಾ ಇರಲಿಲ್ಲ, ಹಾಗೆ ಸುಮಾರು ಫುಡ್ಡೆಲ್ಲ ವೇಸ್ಟ್ ಆಗ್ತಾ ಇತ್ತು. ನೀವು ಈ ರೀತಿ ಮಾಡಿ ಫೀಡ್ ಮಾಡೋದ್ರಿಂದ ನಿಮ್ಮದು ಎಲ್ಲ ಫಿಶಸ್ಗೂ ಕೂಡ ಇದನ್ನ ಕೊಡ್ಬೋದಾಗಿರುತ್ತೆ. ಹಾಗಾದರೆ ಈಗ ಫೀಡ್ ಮಾಡೋಣ ಎಲ್ಲ ಫಿಶಸ್ಗೂ, ಹೇಗೆ ತಿನ್ನುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ನೋಡೋಣ. ಗುರು, ಅದಕ್ಕಿಂತ ಮುಂಚೆ ಗಿವ್ ಅವೇ ಮಾಡ್ತೀನಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದೆ ಟೂ ಕೆ ಅದ್ರ ಮೇಲೆ. ಈಗ ನಮ್ಮ ಚಾನಲಲ್ಲಿ ಟೂ ಕೆ ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಿದೆ, ಅದಕ್ಕೆ ಗಿವ್ ಅವೇ ಮಾಡ್ತಾ ಇದ್ದೀನಿ. ಏನಿಲ್ಲ, ಹೋದ ಸರಿ ಏನು ಒಂದು ಸಾವಿರ ಸಬ್ಸ್ಕ್ರೈಬರ್ ಆದವಾಗ ಮಾಡಿದ್ದೆಲ್ಲ ಅದೇ ಥರ ಗಿವ್ ಅವೇ ಮಾಡ್ತಾ ಇದ್ದೀನಿ. ಅಂದರೆ ಇದು ಕಮೆಂಟ್ ಪಿಕ್ಕರನ್ನು ವೆಬ್ಸೈಟಲ್ಲಿ ಯೂಸ್ ಮಾಡಿ ಗಿವ್ ಅವೇ ಮಾಡ್ತೀನಿ. ಅದಕ್ಕೆ ಇದೇ ವಿಡಿಯೋ ಕೆಳಗಡೆ ನೀವೆಲ್ಲ ಕಮೆಂಟ್ ಮಾಡಬೇಕಾಗಿರುತ್ತೆ. ಕಮೆಂಟ್ ಏನಿಲ್ಲ, ನಿಮ್ಮದು ನೇಮ್ ಹಾಗೆ ಪ್ಲೇಸನ್ನು ಕಮೆಂಟ್ ಮಾಡಿ. ನೀವೇನಾದರೂ ಫೋನ್ ನಂಬರ್ ಕೂಡ ಅದ್ರ ಜೊತೆ ಕಮೆಂಟ್ ಮಾಡ್ತೀರಾ ಅಂದರೆ ಇನ್ನೂ ಒಳ್ಳೇದಾಗುತ್ತೆ ನನಗೆ, ಅಂದರೆ ಈಸಿ ಆಗುತ್ತೆ. ಬೇರೆ ಯಾರು ಆ ಇಮೇಲ್ I ಡಿಯಿಂದ ಎಲ್ಲ ಯೂಸ್ ಮಾಡ್ಕೊಂಡು ಸ್ಕ್ಯಾಮ್ ಮಾಡಲ್ಲ. ನೀವೇನಾದರೂ ಫೋನ್ ನಂಬರ್ ಹಾಕಿದರೆ ಯಾರು ಗಿವ್ ವಿನ್ನರ್ ಅಂತ ಹೇಳಿ ಗೊತ್ತಾಗ್ತಿದ್ದಂಗೆ ನಾನು ಅವರಿಗೆ ಕಾಲ್ ಮಾಡಿ ಈ ಫಿಶಸ್ನೆಲ್ಲ ತಲುಪಿಸ್ತೀನಿ. ನಿಮಗೆ ಇಷ್ಟ ಇದ್ದರೆ ಫೋನ್ ನಂಬರ್ ಕೂಡ ಕಮೆಂಟ್ ಮಾಡ್ಬೋದು. ಇನ್ನು ಈ ಒಂದು ಗಿವ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ನೀವು ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡಿರಬೇಕು, ಹಾಗೆ Instagram follow ಮಾಡಿರಬೇಕು. Instagram follow ಮಾಡದೆ ನೀವೇನಾದರೂ ಗಿವ್ ವಿನ್ನರ್ ಆದರೆ ನಿಮಗೆ ಆ ಫಿಶಸ್ ಸಿಗಲ್ಲ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಬೇಕು. ಹಾಗೆ ಈ ವಿಡಿಯೋ ಕೆಳಗಡೆ ನಿಮ್ಮ ನೇಮ್ ಹಾಗೆ ಪ್ಲೇಸನ್ನು ಕಮೆಂಟ್ ಮಾಡಿ. ಫೋನ್ ನಂಬರ್ ಕಮೆಂಟ್ ಮಾಡಿದರೆ ಇನ್ನೂ ಒಳ್ಳೆಯದು, ನಾನು ಅವಾಗ ನಿಮಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ನ ಮಾಡೋಕ್ಕಾಗುತ್ತೆ. ಸೊ ಇದಿಷ್ಟು ನೆನಪಲ್ಲಿ ಇಟ್ಕೊಳ್ಳಿ ಗುರು. ಹಾಗಿದ್ರೆ ಈಗ ಈ ಫಿಶ್ ಫುಡ್ಡನ್ನು ನಾವು ನಮ್ಮ ಫಿಶಸ್ಗೆ ಫೀಡ್ ಮಾಡೋಣ, ಯಾವ ಥರ ತಿನ್ನುತ್ತೆ ಅಂತ ಹೇಳಿ ಈಗ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಫೀಡರ್ ಅಂತ ಹೇಳಿ, ಇದು ಫಿಶಿಂದು ಫೀಡರು. ಇದರಲ್ಲಿ ಮೊಯ್ನಾ, ಆರ್ಟಿಮಿ ಎಲ್ಲ ನಾವು ಫೀಡ್ ಮಾಡ್ಬೋದು. ನಾನು ಇವಾಗ ಇದರಲ್ಲೇ ಫೀಡ್ ಮಾಡ್ತಾ ಇದ್ದೀನಿ. ನೀವು ಇದನ್ನು ಬೇಕಾದರೆ ಅಮೆಝಾನ್ ಹಾಗೆ ಫ್ಲಿಪ್ಕಾರ್ಟಲ್ಲೆಲ್ಲ ಅವೈಲೇಬಲ್ ಇರುತ್ತೆ, ನೀವು ಅಲ್ಲಿಂದ ತರಿಸ್ಕೊಬೋದು. ಅದಿಲ್ಲ ಅಂದರೆ ಈ ಸಿರಿಂಜ್ ಬರುತ್ತಲ್ಲ, ಇಂಜೆಕ್ಷನ್ ಎಲ್ಲ ಕೊಡ್ತಾರಲ್ಲ, ಅದರಲ್ಲಿ ಕೂಡ ನೀವು ಫೀಡ್ ಮಾಡ್ಬೋದು. ಅದನ್ನು ನೀವು ಮೆಡಿಕಲಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಪ್ರೆಸ್ ಮಾಡಿ ಹೇಳಿದ್ರೆ ಇದರಲ್ಲಿ ಈ ಫುಡ್ಡೆಲ್ಲ ಬರುತ್ತೆ. ಇದರಿಂದ ನಾವು ನಮ್ಮ ಫಿಶಸ್ಗೆ ಫೀಡ್ ಮಾಡ್ಬೋದು. ಹಾಗೆ ಈ ಒಂದು ಫಿಶ್ ಫುಡ್ಡನ್ನು ನಾನು ಡೈಲಿ ಫೀಡ್ ಮಾಡೋದಕ್ಕೆ ರೆಕಮೆಂಡ್ ಮಾಡಲ್ಲ. ವಾರದಲ್ಲಿ ಒಂದು ಮೂರಿಂದ ನಾಲ್ಕು ದಿನ ನೀವು ಇದನ್ನು ಫೀಡ್ ಮಾಡ್ಬೋದು. ಉಳಿದ ದಿನ ನೀವು ಆಲ್ಟರ್ನೇಟಿವ್ ಏನು ಫಿಶ್ ಪೆಲೆಟ್ಸ್ನ ಕೊಡ್ತಿರ್ತೀರಲ್ಲ ಅದನ್ನೇ ಫೀಡ್ ಮಾಡ್ಬೋದು. ಹಾಗೆ ಇದನ್ನು ಚಿಕ್ಕ ಚಿಕ್ಕ ಮರಿ ಅಂದರೆ ಈ ಬೆಟಾ ಫಿಶಿಂದು ಫಸ್ಟ್ ಡೇ ಮರಿಗೆಲ್ಲ ಕೊಡೋಕೆ ಬರೋದಿಲ್ಲ, ಬರೀ ಗಪ್ಪೀಸ್ ಮರಿಗೆಲ್ಲ ನೀವು ಇದನ್ನು ಕೊಡ್ಬೋದು. ಹಾಗೆ ನಿಮ್ಮ ಮೀನು ದೊಡ್ಡದಾಗ್ತಿದ್ದಂಗೆ ಅದಕ್ಕೆಲ್ಲ ಫೀಡ್ ಮಾಡ್ಬೋದು. ಹಾಗೆ ಈ ಒಂದು ಫುಡ್ಡನ್ನು ನಾವು ಟರ್ಟಲ್ಸ್ಗೆ ಫೀಡ್ ಮಾಡ್ಬೋದಾ ಏನಂತ ಹೇಳಿ ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಟರ್ಟಲ್ಸಿಂದು ಫುಡ್ ಲಿಸ್ಟಿಂದು ವೀಡಿಯೋ ಮಾಡ್ತೀನಿ, ಅದರಲ್ಲಿ ನಿಮಗೆ ತಿಳಿಸ್ತೀನಿ ಈ ಫುಡ್ಡನ್ನು ನಾವು ಟರ್ಟಲ್ಸ್ಗೆ ಫೀಡ್ ಮಾಡ್ಬೋದಾ ಇಲ್ವಾ ಅಂತ ಹೇಳಿ. ಹಾಗೆ ನಮ್ಮ ಚಾನಲಲ್ಲಿ ಟೂ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಕ್ಕೆ ಹೊಸ ಪೆಟ್ ಕೂಡ ತರ್ತಾ ಇದ್ದೀನಿ. ಅದು ಯಾವುದಂತ ಹೇಳಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನೂ ಬಂದಿಲ್ಲ ಆ ಪೆಟ್ಟು. ಆ್ಯಕ್ಚುಲಿ ಆ ಪೆಟ್ಸ್ ಬಂದ್ರ ಮೇಲೆ ವೀಡಿಯೋ ಮಾಡೋಣ ಅಂತ ಹೇಳಿದ್ದೆ, ಬಟ್ ಅದು ಬರೋದು ತುಂಬ ಲೇಟ್ ಆಗುತ್ತೆ. ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಟೂ ಕೆ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ಸ್ಪೆಷಲ್ ಆಗಿರೋ ಪೆಟ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.
ಇನ್ನು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡ್ಬೋದು. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಯೂಸ್ಫುಲ್ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಭೇಟಿ ಆಗ್ತೀನಿ.